ನಮಸ್ಕಾರ ಸ್ನೇಹಿತರೆ, first day first show Kannada ಚಾನಲ್ನ ಈ ಒಂದು ವಿಶೇಷ ಸಿನಿಮಾ ಸೆಗ್ಮೆಂಟಿಗೆ ಸ್ವಾಗತ. ನಾನು ಸುಜಯ್ ರಾಜ್. ಸ್ನೇಹಿತರೆ, ರಾಕಿಂಗ್ ಸ್ಟಾರ್ ಯಶ್ ಅವರ ತಾಯಿಯ ನಿರ್ಮಾಣ ಸಂಸ್ಥೆ PA productions ಮೂಲಕ ಒಂದು ಹೊಸ ಸಿನಿಮಾ ಈಗಾಗಲೇ ರೆಡಿ ಆಗಿದೆ. ಸಿನಿಮಾದ ಹೆಸರು ಕೊತ್ತಲವಾಡಿ ಅಂತ. ಈ ಸಿನಿಮಾದಲ್ಲಿ ನಮ್ಮ ಕನ್ನಡ ಚಿತ್ರರಂಗದ ಅದ್ಭುತ ನಟ pruthvi ambaar ಅವರು ನಾಯಕರಾಗಿ ಆ್ಯಕ್ಟ್ ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ಈ ಒಂದು ಸಿನಿಮಾದ ಬಗ್ಗೆ ಮಾತಾಡಲಿಕ್ಕೆ ಅವರೇ ನಮ್ಮ ಜೊತೆಗಿದ್ದಾರೆ, ಮಾತಾಡಿಸ್ತಾ ಹೋಗೋಣ ಬನ್ನಿ. ಪೃಥ್ವಿ ಅವರೇ, ಫಸ್ಟ್ಲಿ ಕಂಗ್ರ್ಯಾಚುಲೇಷನ್ಸ್. ಸೊ ಒಂದೊಳ್ಳೆ ಪ್ರೊಡಕ್ಷನ್ ಹೌಸ್ ಮೂಲಕ ಒಂದೊಳ್ಳೆ ಸಿನಿಮಾ ಬರ್ತಾ ಇದೆ ನಿಮ್ಮದು. ಸೊ ಸಾಕಷ್ಟು ಲೈಕ್ ಅಂದರೆ ಟೀಸರ್ ಇರಬಹುದು ಅಥವಾ ವಿಜುವಲ್ಸ್ ಎಲ್ಲ ನೋಡಿದ್ವಿ, ಸಾಂಗ್ ಎಲ್ಲ ಒಂದೊಳ್ಳೆ ಪ್ರಾಮಿಸಿಂಗ್ ಚಿತ್ರ ಇದಾಗಿರುತ್ತೆ ಅಂತ ಅನಿಸಿದೆ. ಸೊ ನಿಮಗೆ ಎಷ್ಟು ಖುಷಿ ಆಗ್ತಾ ಇದೆ?
ಖುಷಿ ಇದೆ, ತುಂಬ ಖುಷಿ ಇದೆ. ಸಿನಿಮಾ ಸ್ಟಾರ್ಟ್ ಆದಾಗ ನನಗೆ ಗೊತ್ತಿರಲಿಲ್ಲ ಅಮ್ಮ ಅವರು ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ ಸಿನಿಮಾ ಅಂತ. ನನಗೆ ಶ್ರೀರಾಜ್ ಅವರು, ಇದರ ನಿರ್ದೇಶಕರು, ತುಂಬ ಆತ್ಮೀಯರು ಮೊದಲಿಂದ. ಅವರು ಒಂದು ಕತೆ ಹೇಳಿದರು. ಕತೆ ನನಗೆ ಬಹಳ ಇಷ್ಟ ಆಯಿತು. ನನಗೂ ಒಂದು ಹಳ್ಳಿಯ ಸೊಗಡಿರುವಂತಹ ಅಥವಾ ಒಂದು ಹಳ್ಳಿಯ ಒಂದು ಮುಗ್ಧ ಒಂದು ಸ್ಟ್ರಾಂಗ್ ಕ್ಯಾರೆಕ್ಟರ್ ಪ್ಲೇ ಮಾಡಬೇಕು ಅಂತ ಬಹಳ ಮನಸ್ಸಿತ್ತು. ಆ್ಯಂಡ್ ಆ್ಯಕ್ಷನ್ ನನಗೆ ಭಾಳ ಪ್ರಿಯವಾದ ವಿಷಯ ಆಗಿದ್ದರಿಂದ ಕಾಯ್ತಾ ಇದ್ದೆ, ಯಾವುದಾದ್ರೂ ಒಂದು ಸಿನಿಮಾದಲ್ಲಿ ಆ್ಯಕ್ಷನ್ ಓರಿಯೆಂಟೆಡ್ ಪಾತ್ರ ಮಾಡಬೇಕು ಅನ್ನೋದು ಇತ್ತು. ಸೊ ಈ ಸಿನಿಮಾ ಒಂದು ಅದಕ್ಕೆ ಒಂದು ಪ್ರಾಪರ್ ಪ್ಲ್ಯಾಟ್ಫಾರ್ಮ್ ಥರ ಇತ್ತು ನನಗೆ. ಹಾಗಾಗಿ ನಾನು ಸಿನಿಮಾ ಮಾಡಿದೆ. ಸ್ಟಾರ್ಟ್ ಆದಾಗ ಮತ್ತು ಸಿನಿಮಾ ಮುಗಿಯೋವರೆಗೂ ಒಂದು ಒಳ್ಳೆ ಫ್ಲೋ, ಅಂದರೆ ಒಂದು ಪಾಸಿಟಿವ್ ಫ್ಲೋ ಅಲ್ಲಿ ಹೋಯಿತು. ಅಂದರೆ ನಾನು ಯಾವಾಗಲೂ ಅನ್ಕೋತಾ ಇದ್ದೆ, ಇಷ್ಟೊಂದೆಲ್ಲ ಈ ಸಿನಿಮಾಗೆ ಬೇಕಾದಾಗ ಎಲ್ಲ ಮಾಡ್ತಾ ಇದ್ದಾರಲ್ಲ ಅಂತ. ಫಸ್ಟ್ ಸಿನಿಮಾ ನನಗೆ ಅಂದರೆ ಆ ಕತೆಗೆ ಏನು ಬೇಕೋ ಎಲ್ಲವೂ ಪ್ರೊವೈಡ್ ಮಾಡಿದ್ದಾರೆ. ಯಾರು ಇದು ಪ್ರೊಡಕ್ಷನ್ ಹೌಸ್, ಪ್ರೊಡಕ್ಷನ್ ಹೌಸ್ ಅಂತ ಹೇಳ್ತಾ ಇದ್ರು ಡೈರೆಕ್ಟರ್ ಅಷ್ಟೇ. ಅದು ಬಿಟ್ಟು ಬೇರೆ ಏನು ಕ್ಲೂ, ನನ್ನನ್ನು ಸೇರಿ ಸೆಟ್ಟಲ್ಲಿರುವಂಥ ಪ್ರತಿಯೊಬ್ಬರಿಗೂ ಯಾರಿಗೂ ಕ್ಲೂ ಇಲ್ಲ. ಬಟ್ ಒಂದೇನಂದ್ರೆ ಪ್ರೊಡಕ್ಷನ್ ಹೌಸ್ ಯಾರೋ ಒಬ್ರು ದೊಡ್ಡವರಿದ್ದಾರೆ ಅನ್ನೋದಿತ್ತು. ನನಗೊಂದು ಚಿಕ್ಕ ಏನೋ ಹೆಲ್ಪ್ ಬೇಕಿತ್ತು. ನಾನು ಸುಮ್ಮನೆ ಶ್ರೀರಾಜ್ ಸರ್ ಹತ್ರ ಹಿಂಗೆ ಮಾತಾಡಿದಾಗ ಆ ಹೆಲ್ಪ್ ಅಂದರೆ ಒಂದು ಫ್ರಾಕ್ಷನ್ ಆಫ್ ಸೆಕೆಂಡಲ್ಲಿ ಅಂದರೆ ಆಗ್ಬಿಡ್ತು ಅದು. ನಾನು ಇದು ಯಾರು ಈ ಲೆವೆಲ್ಗೆ ಇದಾರಲ್ಲ ಸಪೋರ್ಟ್ ಮಾಡೋರು. ಆಮೇಲೆ ಇನ್ನೇನು ಪ್ರಮೋಷನ್ ಸ್ಟಾರ್ಟ್ ಮಾಡಬೇಕು ಅನ್ನೋಷ್ಟರಲ್ಲಿ ಸರ್ ಕರ್ಕೊಂಡು ಹೋದಾಗ ನೋಡಿ ನನಗೆ ಹೌದಾ,
ಯಶ್ ಅವ್ರ ತಾಯಿನ.
ನನಗೆ ಸರ್ಪ್ರೈಸ್. ನಿಜವಾಗ್ಲೂ ಒಂದು ಅವರು ಒಂದು ಒಳ್ಳೆ ಸಂಕಲ್ಪ ಇಟ್ಕೊಂಡು ಪ್ರೊಡಕ್ಷನ್ ಹೌಸನ್ನು ಸ್ಟಾರ್ಟ್ ಮಾಡಿದ್ದಾರೆ. ಎಲ್ಲ ಪ್ರತಿಭೆಗಳಿಗೆ, ಆ್ಯಕ್ಟರ್ಸ್ಗಳಿಗೆ ಒಂದು ಆಸರೆಯಾಗಿ ನಿಲ್ಲುವಂಥ ಒಂದು ಸ್ಟ್ರಾಂಗ್ ಪ್ರೊಡಕ್ಷನ್ ಹೌಸ್ ಆಗಿ ಅವ್ರ ಪ್ರೊಡಕ್ಷನ್ ಹೌಸ್ ನಿಲ್ಲುತ್ತೆ ಅನ್ನೋ ನಂಬಿಕೆ ನನಗಿದೆ. ಆ ಒಂದು ದೊಡ್ಡ ಸಂಕಲ್ಪ ಇಟ್ಕೊಂಡೇ ಅವ್ರು ಮಾಡಿದ್ದಾರೆ. ಅವ್ರು ತುಂಬ ಕ್ಲಾರಿಟಿ ಇದೆ. ನಾನು ಅವ್ರನ್ನ ಭೇಟಿಯಾದಾಗಲಿ, ಇವತ್ತು ಪ್ರೆಸ್ ಮೀಟಲ್ಲಿ ಅವ್ರು ಮಾತಾಡುವಂಥ ರೀತಿಯಾಗಿರಲಿ, ಅದು ಅವ್ರು ಎಷ್ಟು ಸ್ಟ್ರಾಂಗ್ ಆಗಿದ್ದಾರೆ, ಎಷ್ಟು ಪ್ಯಾಷನೆಟ್ ಆಗಿದ್ದಾರೆ. ಈಗ ಯಶ್ ಸರ್ ಯಾವಾಗಲೂ ಯಶ್ ಸರ್ ಬಗ್ಗೆ ಯಾರಾದರೂ ಮಾತಾಡಿದ್ರೆ ಅವರ ಪ್ಯಾಷನ್ ಮತ್ತು ಅವರ ಹಠದ ಬಗ್ಗೆ ಮಾತಾಡ್ತಾರೆ, ಅವರ ಎನರ್ಜಿ ಬಗ್ಗೆ ಮಾತಾಡ್ತಾರೆ. ಅದೆಲ್ಲ ಇವರಲ್ಲಿ ಇದೆ ಅಂತ ನನ್ಗೆ ಅನಿಸ್ತು. ಸೊ ಹಾಗಾಗಿ ಖುಷಿ ಇದೆ and I feel very lucky, very very lucky.
Correct. Pruthvi ಅವರು ಆ್ಯಕ್ಚುಲಿ ಕೆಲವು ವರ್ಷಗಳ ಹಿಂದೆ ದಿಯಾ ಸಿನಿಮಾಗೆ ಯಶ್ ಅವರು ಬ್ಯಾಕ್ಗ್ರೌಂಡಲ್ಲಿ ತುಂಬ ಸಪೋರ್ಟ್ ಮಾಡಿರ್ತಾರೆ. ಆ ಸಿನಿಮಾ ಹೊರಗೆ ಬಂದಾಗ ಅದ್ರ ಬಗ್ಗೆ ಮಾತಾಡೋದಾಗಿರ್ಬೋದು ಅದೆಲ್ಲ. ಬಟ್ ಸ್ವಲ್ಪ ಇಯರ್ಸ್ ಆದಮೇಲೆ ಕಟ್ಟು ಲೈಕ್ ಅಂದರೆ ಅವರ ತಾಯಿನೇ ನಿಮಗೆ ಪ್ರೊಡ್ಯೂಸ್ ಮಾಡ್ತಿರೋದು, ಇದನ್ನೇನು ಡೆಸ್ಟಿನಿ ಅಂತ ಹೇಳ್ತೀರಾ ಅಥವಾ ನಿಮ್ಮ ಹಾರ್ಡ್ ವರ್ಕಿಗೆ ಸಿಗ್ತಾ ಇರುವಂತಹ ಒಂದು ಪ್ರತಿಫಲ ಅಂತ ಹೇಳ್ತೀರಾ? ಏನಂತ ಇದನ್ನು ವಿಶ್ಲೇಷಣೆ ಮಾಡ್ತೀರಾ ನೀವು ಅಂತ?
ಇಲ್ಲ, ಇದು ಇದರಲ್ಲಿ ನಾನೇನು ಕ್ರೆಡಿಟ್ ತಗೊಳ್ಳೋಕ್ಕೆ ಹೋಗಲ್ಲ, because ಇದು ಅವರ ದೊಡ್ಡ ಗುಣ ಅಂತ ಹೇಳ್ಬೋದು. Because ನನ್ನಂಥ ಸ್ಟ್ರಗ್ಲಿಂಗ್ ಆ್ಯಕ್ಟರ್ಗೆ ಇಷ್ಟು ಒಳ್ಳೆಯ ಸಿನಿಮಾವನ್ನು ಮಾಡೋದು ಇದು ಅವರ ದೊಡ್ಡ ಗುಣ. ಅವರು ಬಿಲೀವ್ ಮಾಡೋದು, ಅವ್ರು ಹೇಳಿರುವಂಥದ್ದು. ಯಶ್ ಸರ್ ಕೂಡ ಬಂದಾಗ ನ್ಯೂ ಕಮರೇ ಆಗಿದ್ದರು. ಈಗ ಯೂಶ್ವಲಿ ನಮ್ಮಂಥ ಆ್ಯಕ್ಟರ್ಸ್ಗಳಿಗೆ ದೊಡ್ಡ ಪ್ರೊಡಕ್ಷನ್ ಹೌಸ್ ಸಿನಿಮಾ ಮಾಡೋದು ಬಹಳ ವಿರಳ, ನಿಮಗೆ ಗೊತ್ತಿರ್ಬೋದು. ಅಂದರೆ ಅದು ತಪ್ಪು ಅಂತ ಹೇಳಲ್ಲ, because ಅದರಲ್ಲಿ ತುಂಬ ಕಾನ್ಸ್ಟೆಂಟ್ಗಳಿದೆ, ಮಾರ್ಕೆಟ್ ವಿಚಾರ ಇದೆ, it is a business ಅಲ್ವಾ. ಸೊ ಹಂಗಂದ್ಮೇಲೆ ಅದರಲ್ಲಿ ತಪ್ಪು ಸರಿ ಅನ್ನೋ ಮಾತು ಬರಲ್ಲ. ಬಟ್ ನಮ್ಮಂಥ ಸ್ಟ್ರಗ್ಲಿಂಗ್ ಆ್ಯಕ್ಟರ್ಸ್ಗಳಿಗೆ ದೊಡ್ಡ ಪ್ರೊಡಕ್ಷನ್ ಹೌಸ್ಗೂ ಯಾವುದೋ ಒಂದು ಸಿನಿಮಾ ಮಾಡೋದು ಬಹಳ ಇದು. ಸೊ ಹಾಗಾಗಿ ನನಗೆ ಪರ್ಸ್ನಲಿ ಒಂದು ರೀತಿಯಲ್ಲಿ ಒಂದು ದೊಡ್ಡ ಅವಕಾಶ ಇದು. ಒಂದು ದೊಡ್ಡ ಪ್ರೊಡಕ್ಷನ್ ಹೌಸ್ ನನಗೊಂದು ಸಿನಿಮಾ ಮಾಡಿದ್ದಾರೆ, ಈ ಸಿನಿಮಾನ ರೀಚ್ ಮಾಡ್ತಾರೆ ಅನ್ನೋ ನಂಬಿಕೆ ನನಗೆ ಖಂಡಿತವಾಗ್ಲೂ ಇದೆ. ಆ್ಯಂಡ್ ಯಶ್ ಸರ್ ಬಗ್ಗೆ ಹೇಳಿದಾಗ ನಮ್ಮೆಲ್ಲರಿಗೂ ರೋಲ್ ಮಾಡೆಲ್, ನಮ್ಮಂಥ ಆ್ಯಕ್ಟರ್ಸ್ಗಳಿಗೆ ಖಂಡಿತವಾಗ್ಲೂ ಒಂದು ದೊಡ್ಡ ರೋಲ್ ಮಾಡೆಲ್. ಯಾವ ರೀತಿ ಇರಬೇಕು, ಯಾವ ರೀತಿ ಹಠ ಇರಬೇಕು, ಯಾವ ರೀತಿ ಪ್ಯಾಷನ್ ಇರಬೇಕು ಅನ್ನೋದಕ್ಕೆ. ನಾನು ಅವ್ರನ್ನ ಯಾವತ್ತೂ ಮುಖತಃ ಭೇಟಿಯಾಗಿರಲಿಲ್ಲ. ಒಂದು ರಿಯಾಲಿಟಿ ಶೋ ಅಲ್ಲಿ ನಾನು ಫೈನಲಿಸ್ಟ್ ಆಗಿದ್ದಾಗ ಸರ್ ಅದರಲ್ಲಿ ಗೆಸ್ಟ್ ಪರ್ಫಾರ್ಮರ್ ಆಗಿ ಬಂದಿದ್ದರು ಅವ್ರು ಮತ್ತು ಲೂಸ್ ಮಾದ ಯೋಗಿ ಸರ್ ಅವರು. ಸೊ ಆವಾಗಲೇ ನೋಡಿದ್ದು ಆ ಟೈಮಲ್ಲಿ 15 ವರ್ಷದ ಹಿಂದೆ. ಆಮೇಲೆ ಇಲ್ಲ, ಆಮೇಲೆ ದಿಯಾ ಟೈಮಲ್ಲಿ ಒಂದು ದೊಡ್ಡ ಬ್ಯಾಕ್ಗ್ರೌಂಡ್ ಸಪೋರ್ಟ್ ಥರ ಅವರು ಇದ್ದರು.
ಮಾತುಕತೆ
ನಮ್ಮ ನಿರ್ಮಾಪಕರಿಗೆ ಭಾಳ ಆತ್ಮೀಯರಾಗಿದ್ದರಿಂದ ದಿಯಾ ಸಿನಿಮಾಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಅಂದರೆ ಅವರು ಅದೇ ಪ್ರಮೋಷನ್ ವಿಷಯದಲ್ಲಿ ಸಪೋರ್ಟ್ ಮಾಡಿದ್ದಲ್ದು ಬೇರೆ ರೀತಿಯಲ್ಲೂ ತುಂಬ ಸಪೋರ್ಟ್ ಮಾಡಿದ್ದಾರೆ. ಆ ವಿಚಾರ ನಮಗೆ ಅರಿವಿಗೆ ಬರ್ತಾ ಇತ್ತು. ಸೊ ಹಾಗಾಗಿ ಅದಾದಮೇಲೆ ಇದೊಂದು ದೊಡ್ಡ ಸರ್ಪ್ರೈಸ್, ನನಗೆ ಗೊತ್ತೇ ಇರಲಿಲ್ಲ. ಕೋಇನ್ಸಿಡೆನ್ಸ್ ಕೂಡ ಹೇಳ್ಬೋದು. ಆ್ಯಂಡ್ ಖುಷಿ ಇದೆ ನನಗೆ, ತುಂಬ ತುಂಬ ಲಕ್ಕಿ ಅಂತ ಫೀಲ್ ಮಾಡ್ತೀನಿ ನಾನು. Because ಅದೆಷ್ಟೋ ಜನರಿಗೆ ರೋಲ್ ಮಾಡೆಲ್ ಆಗಿರುವಂತಹ ಒಂದು ಸ್ಟಾರ್ನ ತಾಯಿ ನಮಗೆ ಪ್ರೊಡ್ಯೂಸ್ ಮಾಡ್ತಾ ಇರೋದು ಆಬ್ವಿಯಸ್ಲಿ ತುಂಬ ಖುಷಿ ಇದೆ.
ಪೃಥ್ವಿ ಅವರೇ, ಅದೇ ಪ್ರೊಡಕ್ಷನ್ ಹೌಸ್ ಯಾರು ನಿರ್ಮಾಪಕರು ಅಂತ ಗೊತ್ತಾದಂತಹ ಸಂದರ್ಭ, ಪ್ಲಸ್ ಯಶ್ ಅವ್ರನ್ನ ತಾಯಿಯವ್ರನ್ನ ಭೇಟಿಯಾದಂತಹ ಸಂದರ್ಭ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡೋದಾದ್ರೆ.
ಅದೇ ಸಿನಿಮಾ ಎಲ್ಲ ಆಗಿ ಇನ್ನೇನು ಪ್ರಮೋಷನ್ ಸ್ಟಾರ್ಟ್ ಮಾಡಬೇಕು ಅನ್ನೋಷ್ಟು ಅಲ್ಲಿವರೆಗೂ ಹೇಳೇ ಇಲ್ಲ. ಪ್ರೊಡಕ್ಷನ್ ಹೌಸ್ ಪ್ರೊಡಕ್ಷನ್ ಹೌಸ್ ಅಂತ ಹೇಳ್ತಾ ಇದ್ರು ವಿನ ಬೇರೆ ಏನೂ ಹೇಳ್ತಾ ಇರಲಿಲ್ಲ. ಹೋಗೋಣ ಅಂತ ಹೇಳಿದ್ರು. ಆಯ್ತು, ನಾನು ಹೊರಟೆ ಬೆಳಗ್ಗೆ. ಸರ್ ತುಮಕೂರು ರೋಡ್ ಆಯಿತು, ನೆಲಮಂಗಲ ಆಯಿತು, ಇದು ಹೋಗ್ತಾನೆ ಇದೆ ಗಾಡಿ ನಂದು. ಸರ್ ಎಲ್ಲಿ ಸರ್, ಹೋಗಿ ಸರ್, ಇನ್ನೂ ಮುಂದೆ ಹೋಗಿ, ಇನ್ನೂ ಮುಂದೆ ಹೋಗಿ, ಇನ್ನೂ ಮುಂದೆ ಹೋಗಿ ಅಂತ ಹಾಸನ್ ತನಕ ಹೋದ್ವಿ. ಹಾಸನ್ ತನಕ ಹೋದ್ವಿ. ಹಾಸನಿಂದ ಇನ್ನೂ ಒಳಗೆ ಎಲ್ಲ ಹೋಗಿ ಒಂದು ದೊಡ್ಡ ಗೇಟ್ ಬಂತು. ಆವಾಗ ನನ್ನ ಕೋಇನ್ಸಿಡೆನ್ಸ್ ಹೇಳ್ಬೋದು, ಆಗ್ತೇಳಿ ಅಂತ ಹೇಳ್ಬೋದು, ನನ್ನ ಕಾರಲ್ಲಿ ಪ್ಲೇ ಆಗ್ತಿದೆ ಸಾಂಗ್, ಗೂಗ್ಲಿ ಸಾಂಗ್ ಪ್ಲೇ ಆಗ್ತಾ ಇದೆ. ಗೇಟಲ್ಲಿ ಕಾಯ್ತಾ ಇದ್ದೀವಿ. ಆಮೇಲೆ ಯಾರೋ ಬಂದು ಗೇಟಲ್ಲಿ ತೆಗೆದ್ರು. ಆಮೇಲೆ ಒಳಗೋದ್ವಿ. ಒಳಗೋದಾಗ ಅಮ್ಮ ಇದ್ದರು. ಸೊ ಅದೊಂಥರ ಒಂದು ಸಂದರ್ಭ. ಮತ್ತು ಇನ್ನೊಂದು ನಾನು ನೆನೆಸ್ಕೋಬೋದು ಏನಂತ ಹೇಳಿದ್ರೆ, ನಾನು ಸಿನಿಮಾದಲ್ಲಿ ಯೂಸ್ ಮಾಡುವಂಥ CBZ bike ನನ್ನ ಪರ್ಸನಲ್ ಫೇವ್ರೇಟ್ ಅದು. ಕಾಲೇಜ್ ಟೈಮಲ್ಲಿ ನಮ್ಮ ಬೈಕೆಲ್ಲ ಇರಲಿಲ್ಲ, ಸೈಕಲ್ ಇರಲಿಲ್ಲ ಕಾಲೇಜ್ ಟೈಮಲ್ಲಿ. ಬಟ್ ಬೇರೆ ಯಾರಾದರೂ CBZಲಿ ಬಂದರೆ ಒಂಥರ ನನಗೆ ಒಂಥರ ಏ ಸಖತ್ ಬೈಕಲ್ಲ ಇದು ಅಂತ ಅನಿಸ್ತಾ ಇತ್ತು. ಅದೇ ಬೈಕ್ ಇತ್ತು ಅಲ್ಲಿ. ಡೈರೆಕ್ಟರ್ ಪದೇ ಪದೇ ಬಂದು ಹೇಳ್ತಾ ಇದ್ರು, ಈ ಬೈಕ್ ಸ್ವಲ್ಪ ಸ್ಪೆಷಲು, ಈಗಲ್ಲ ನಿಮ್ಗೆ ಸಿನಿಮಾ ರಿಲೀಸ್ ಆದ್ಮೇಲೆ ಗೊತ್ತಾಗುತ್ತೆ, ಏನು ಗೊತ್ತಾಗತ್ತೆ ಅಂತ ಹೇಳ್ತಾ ಇದ್ದೆ. ಬಟ್ ಆಮೇಲೆ ಗೊತ್ತಾಗಿದ್ದು ಆ ಬೈಕ್ ಯಶ್ ಸರ್ ಅವರು ಯೂಸ್ ಮಾಡ್ತಿದ್ದಂಥ ಬೈಕ್ ಅಂತ. ಅಲ್ಲೇ ಮನೇಲಿ ನಿಲ್ಸಿದ್ರು ಆ ಬೈಕ್ನ, ಹೋಗಿ ಸೆಲ್ಫಿ ತಗೊಂಡೆ ನಾನು. ನನ್ನ ನೆನಪಿಗೆ ಅಲ್ಲಿವರೆಗೂ ಗೊತ್ತಿರಲಿಲ್ಲ ಅದು ಬೈಕ್ ಪ್ರಾಮುಖ್ಯತೆ. ಆ್ಯಂಡ್ ಅಮ್ಮ ಕೂಡ ಅಂದರೆ ತುಂಬ ಮಾತಾಡಿದ್ರು, ತುಂಬ ಸಪೋರ್ಟಿವ್ ಆಗಿ ನಿಂತರು. ಆ್ಯಂಡ್ ಮಗನ ಥರನೇ, ಅಂದರೆ ನೀನು ಬೆಳಿಬೇಕು ಅನ್ನುವಂತಹ ಒಂದು ಹಂಬಲನ್ನು ತೋರಿಸ್ತಾ ಇದ್ರು ಅವರು. ಸೊ ಹಾಗಾಗಿ ಇದು ನೆನಪುಗಳು ಅಂದರೆ.
ಇನ್ನು pruthvi ambaar ಅವರೇ, ಆ್ಯಕ್ಚುಲಿ ಯಶ್ ಅವರ ತಾಯಿ ಅಂದರೆ ನಿರ್ಮಾಪಕರು ಮಾತಾಡಿದ್ ನೋಡುವಾಗ ನಮಗೆ she is very practical, plus ಇವತ್ತಿನ ಜನಗಳಿಗೆ ಯಾವ ಥರ ಕಂಟೆಂಟ್ ಕೊಡಬೇಕು ಅನ್ನೋದ್ರ ಬಗ್ಗೆ ಸ್ಪಷ್ಟ ಒಂದು ಅವರಿಗೆ ನಂಬಿಕೆ ಇದೆ, ಪ್ಲಸ್ ಅದ್ರ ಬಗ್ಗೆ ಕರೆಕ್ಟ್ ಒಂದು ನಾಲೆಜ್ ಇದೆ ಅಂತ ಅನ್ನಿಸ್ತು. ಸೊ ಅದರಿಂದ ನಮಗೆ ಇನ್ನೂ ಕುತೂಹಲ ಜಾಸ್ತಿ ಆಗಿದೆ ಕೊತ್ತಲವಾಡಿ ಸಿನಿಮಾ ಬಗ್ಗೆ. ಸೊ ಇಷ್ಟರ ಮಟ್ಟಿಗೆ ಅವ್ರು ಪ್ರಾಕ್ಟಿಕಲ್ ಇರ್ತಾರೆ, because ಅವ್ರು ಹೇಳ್ತಿದ್ದಾರೆ ಎಷ್ಟೇ ಯಶದಾಯಿತು ನಮ್ದು ನಮ್ಗಾಯಿತು, ನಾವು ಚೆನ್ನಾಗಿ ಮಾಡಬೇಕು, ಅವ್ರನ್ನೂ ಮೆಚ್ಚಿಸ್ಬೇಕು, ಇಡೀ ಜನರನ್ನು ಮೆಚ್ಚಿಸ್ಬೇಕು, ಯಶ್ ನೋಡದೇ ಇದ್ರೂ ಪರವಾಗಿಲ್ಲ, ನಮಗೇನು ತೊಂದರೆ ಇಲ್ಲ, ಆ ಥರದ್ದೆಲ್ಲ. ಸೊ ನಿಮಗೆ ಆ ಧೋರಣೆ ಹೇಗೆ ಅನ್ನಿಸ್ತಾ ಇದೆ ಅಂತ?
ಇಲ್ಲ, ಅದೇ it shows how strong she is ಅಂತ. ಅವರು ಮಾತಾಡುವಂಥ ಮಾತುಗಳು ಅದು ಸುಮ್ಮನೆ ಬರಲ್ಲ. ಅವರೇ ಹೇಳಿದ್ರು, ಏನೇ ಹೇಳಿದ್ರು ನಾನು ಮನಸ್ಸಿಂದ ಹೇಳ್ತಾ ಇದ್ದೀನಿ ಅಂತ. ಅವರು ಮಾತಾಡುವಂಥ ಮಾತುಗಳು ಅವ್ರು ಎಷ್ಟು ಸ್ಟ್ರಾಂಗ್ ಆಗಿದ್ದಾರೆ ಅಂತಲೇ ತೋರಿಸುತ್ತೆ. In fact she is very strong. ಅಂದರೆ ಸಿನಿಮಾನ ಅವರು ತಗೊಂಡು ಹೋಗಿರುವಂಥ, ಅಂದರೆ ಅವರು ಸೆಟ್ಟಿಗೆ ಬರದೆ ಎಲ್ಲವನ್ನ ಮಾನಿಟರ್ ಮಾಡಿಕೊಂಡು ಸಿನಿಮಾ ಎಷ್ಟು ಒಂದು ಒಳ್ಳೆ ಫ್ಲೋಲ್ಲಿ ನಡೀತು ಅಂದರೆ ನೀವು ನಂಬಲ್ಲ. ನಾವು ತಲಕಾಡು ಆಮೇಲೆ ಕೋತಲವಾಡಿ ಅಲ್ಲೆಲ್ಲ ಆಸ್ಪಾಸು ಶೂಟ್ ಮಾಡಿದ್ದು. ಒಂದು ದಿನನೂ ಒಂದು ಚಿಕ್ಕ ಸಮಸ್ಯೆ ಅಂದರೆ ಪ್ರಾಕೃತಿಕವಾಗಿ ಅಂದರೆ ಮಳೆ ಬರೋದು ಅದಿದೆಲ್ಲ ಇತ್ತು. ಬಟ್ ಅದು ಬಿಟ್ಟು ಒಂದೇ ಒಂದು ಸಮಸ್ಯೆ ನನಗೆ ಎಲ್ಲೂ ಒಂದು ಗ್ಲಿಚ್ ಇದೆ ಅಂತ ಅನಿಸ್ಲೇ ಇಲ್ಲ. ಅದು ಅನಿಸ್ತೇ ಇರೋದನ್ನು ಸಿನಿಮಾ ಅಂತ ಶೂಟಿಂಗ್ ಹೋದಾಗ 108 ಸಮಸ್ಯೆಗಳು ಬರುತ್ತೆ, ಏನೇನೋ ಸಮಸ್ಯೆಗಳು ಬರುತ್ತೆ. ಬಟ್ ಅದು ಆ ಎಲ್ಲ ಸಮಸ್ಯೆಗಳು ನಮ್ಮ ಆ್ಯಕ್ಟರ್ಸ್ ಹತ್ರ ಒಂದು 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 ಪಾರ್ಟಿಕಲ್ ಅಷ್ಟು ಬರದೇ ಇರೋ ಥರ ನೋಡಿಕೊಂಡು ಸಲೀಸಾಗಿ ಸಿನಿಮಾ ಮಾಡಿದ್ದಾರೆ ಅಂತ ಹೇಳಿದ್ರೆ ಅದೇ ತೋರಿಸುತ್ತೆ. ಖಂಡಿತವಾಗ್ಲೂ she'll be one of the ಅಂದರೆ strongest producer for Kannada industry ಅಂತ. ಸೊ ಹಾಗಾಗಿ ಖುಷಿ ಇದೆ, ಒಂದು ಒಳ್ಳೆ ಪ್ರೊಡಕ್ಷನ್ ಹೌಸ್ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಬಂದಿದೆ. ಭಾಳಷ್ಟು ಟೆಕ್ನಿಷಿಯನ್ಸ್ಗಳಿಗೆ, ಆ್ಯಕ್ಟರ್ಸ್ಗಳಿಗೆ ಒಂದು ಆಸರೆಯಾಗಿ ನಿಲ್ಲತ್ತೆ ಈ ಪ್ರೊಡಕ್ಷನ್ ಹೌಸ್ ಅನ್ನೋದು ನನ್ನ ನಂಬಿಕೆ. ಸೊ ಹಾಗಾಗಿ she is very strong and she should be.
ಇನ್ನು ಆ್ಯಕ್ಚುಲಿ ಅವರು ಓಪನ್ ಆಗಿ ಹೇಳಿದ್ರು, ಅಂದರೆ ನಮ್ಗೆ ಯಶ್ ಏನು ಕಷ್ಟಪಡ್ತಾ ಇದ್ರು ಪ್ರೊಡ್ಯೂಸರ್ ಹುಡುಕೋದು ಅಥವಾ ಬಿಗಿನಿಂಗ್ ಡೇಸಲ್ಲೆಲ್ಲ, ಆ ಕಷ್ಟನ ನಾವು ಪೃಥ್ವಿ ಅವ್ರಿಗೆ ಕೊಟ್ಟಿಲ್ಲ ಅಂತ. ಸೊ ಹಾಗಾದರೆ ಒಳ್ಳೆ ಪೇಮೆಂಟ್ ಎಲ್ಲ ಮೊದಲೇ ಆಗಿದೆ ಅಂತ ಅನ್ಸುತ್ತೆ. ಸೊ ಎಷ್ಟು ಚಾರ್ಜ್ ಮಾಡಿದರೆ ಈ ಸಿನಿಮಾಗೆ, ಹೇಗೆ ಅಂತ?
ಅಲ್ಲ, ಎಷ್ಟು ಚಾರ್ಜ್ ಅದನ್ನು ನಾನು ರಿವೀಲ್ ಮಾಡೋಕ್ಕಾಗಲ್ಲ. ಬಟ್ then payment ಅನ್ನೋದಕ್ಕಿಂತ ಈ ಸಿನಿಮಾಗೆ ಏನು ಬೇಕು ಅಂದರೆ ಯೂಶ್ವಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಎಸ್ಪೆಷಲಿ ನನ್ನಂಥ ಅಂದರೆ ಆ್ಯಕ್ಟರ್ಸ್ಗಳಿಗೆ ಸಿನಿಮಾಗಳು ಮಾಡಿದಾಗ ಏ ಸಾಕ್ಬಿಡು, ಇದು ಏನಕ್ಕೆ ಅಮ್ಮ ನಡೆಯುತ್ತೆ, ಇದು ಹಿಂಗೆ ಮಾಡಿಬಿಡು, ಇದು ಒಂದಿನದಲ್ಲಿ ಮುಗಿಸಿದ್ದು ಹಾಫ್ ಡೇಲಿ ಮುಗಿಸು, ಹಂಗೆ ಇರೋದು, ಏ ನಡೆಯುತ್ತೆ ಇವನ್ ಸಿನಿಮಾ ಅನ್ನೋ ಟೈಪು. ಅಂದರೆ ನಮ್ಮಂಥ ಆ್ಯಕ್ಟರ್ಸ್ಗಳಿಗೆ, ಅಂದರೆ ಸ್ಟ್ರಗ್ಲಿಂಗ್ ಆ್ಯಕ್ಟರ್ಸ್ಗಳಿಗೆ. ಬಟ್ ಅವ್ರು ಅದೆಲ್ಲ ನೋಡಿದೆ ಸಿನಿಮಾಗೆ ಏನು ಬೇಕು ಅದೆಲ್ಲ ಬೇಕು ಅಂದರೆ ಏನು ಬೇಕು ಅದು. ನಾನು ಯೂಶ್ವಲಿ ಶೂಟಿಂಗ್ ನಡೀತಿರುವಾಗ ನಾನು ಸೆಟ್ ನೋಡ್ಬಿಟ್ಟು ಯಪ್ಪ ಇದು ನನ್ನ ಸಿನಿಮಾನ ಸೆಟ್, ಇದು ನನ್ನ ಸಿನಿಮಾದೇ ಸೆಟ್ಟಾ ಅನ್ನೋ ಡೌಟ್ ಬರ್ತಾಯಿತ್ತು ನನಗೆ. ನನಗೆ ಭಯ ಆಗ್ತಾಯಿತ್ತು, ಏನು ಇಷ್ಟೆಲ್ಲ ಇದು ಮಾಡ್ತಾ ಇದ್ದಾರಲ್ಲ ಅಂತ. ಬಟ್ ವಿಜುವಲಿ ನೋಡಿದಾಗ ಅದೆಲ್ಲ ಕರೆಕ್ಟ್ ಅಂತ ಅನಿಸ್ತು. ಅವ್ರು ಸುಖ ಸುಮ್ಮನೆ ಮಾಡಲಿಲ್ಲ, ವಿಜುವಲಿ ಏನು ಬೇಕೋ ಅದಕ್ಕೆ ಕರೆಕ್ಟಾಗಿ ಮಾಡಿದ್ದಾರೆ. ಸೊ ಅದು ಪ್ಯಾಷನ್ ತೋರಿಸುತ್ತೆ, ನಿರ್ಮಾಪಕರ ಪ್ಯಾಷನ್ ತೋರಿಸುತ್ತೆ. ಅದು ಬಹಳ ಮುಖ್ಯ ಅಂತ ಅನ್ಕೋತೀನಿ ನಾನು. ಅದು ಎಲ್ಲ ವಿಚಾರದಲ್ಲೂ, ಅಂದರೆ ಪ್ರಮೋಷನ್ ವಿಚಾರದಲ್ಲಾಗಿರಲಿ ಅಥವಾ ಸಿನಿಮಾ ವಿಚಾರದಲ್ಲಾಗಿ ಎಲ್ಲದರಲ್ಲೂ ಅವರು ಭಾಳ ಒಂದು ಅದೇ ಹೇಳಿದಾಗೆ ದೃಢ ಸಂಕಲ್ಪ ಇಟ್ಕೊಂಡು ಅವರು ಪ್ರೊಡಕ್ಷನ್ ಹೌಸ್ ಮಾಡಿರೋದ್ರಿಂದ ಸಿನಿಮಾ ಕೂಡ ಅದೇ ಅಷ್ಟೇ ಸಂಕಲ್ಪ ಇಟ್ಕೊಂಡು ಮಾಡಿದ್ದಾರೆ.
ಕರೆಕ್ಟ್. ಸೊ ಈಗ ಯಶ್ ಅವರ ತಾಯಿಯೇ ಪ್ರೊಡ್ಯೂಸರ್ ಆಗಿರೋದ್ರಿಂದ ಯಾವುದಾದ್ರೂ ಒಂದು ಸಂದರ್ಭದಲ್ಲಿ ರಿಲೀಸ್ ಟೈಮಲ್ಲೋ ಅಥವಾ ಸಮಥಿಂಗ್ ಪ್ರೀಮಿಯರ್ ಶೋ ಯಾವುದಾದ್ರೂ ಒಂದು ಟೈಮಲ್ಲಿ ಈ ಪ್ರಾಜೆಕ್ಟಿಗೆ ಅವರು ಅಂದರೆ ಪ್ರಮೋಷನಲ್ ಇವೆಂಟ್ ಅಥವಾ ಏನೋ ಒಂದು ಈ ಸಿನಿಮಾ ನೋಡೋದಾಗಿರ್ಬೋದು, ಹೆಂಗಾದ್ರೂ ಒಂದು ರೀತಿಲಿ ಅಸೋಸಿಯೇಟ್ ಆಗ್ತಾರೆ ಅಥವಾ ಈ ಸಿನಿಮಾ ನೋಡ್ತಾರೆ ಅಟ್ಲೀಸ್ಟ್ ಅಂತ ಅಂದ್ಕೊಂಡಿದ್ದೀನಿ ನಾನು.
ಹೌದು,
ಸೊ ಅವ್ರ ಕಡೆಯಿಂದ ಫೀಡ್ಬ್ಯಾಕ್ ಕೂಡ ನಾವು ಆ್ಯಕ್ಚುಲಿ ಅಂದರೆ ಇವನ್ ಅವ್ರ ಅಮ್ಮನೇ ಎದುರು ನೋಡ್ತಾ ಇದ್ದಾರೆ. ಸೊ ನಿಮಗೆ ಯಾವ ರೀತಿ ಸಿಗಬಹುದು ಅಂದರೆ ಅವರ ಒಂದು ಎಕ್ಸ್ಪೆಕ್ಟೇಷನ್ಸ್ ಅಥವಾ ಬೇಸಿಕಲಿ ಕನ್ನಡಿಗರ ಎಕ್ಸ್ಪೆಕ್ಟೇಷನ್ಸ್ ಈ ವರ್ಷ ಏನಿದೆ ತುಂಬಾ ಒಂಥರ ಲೋ ಫೇಸ್ ಕನ್ನಡ ಇಂಡಸ್ಟ್ರಿಗೆ. ಸೊ ಎಲ್ಲರ ನಂಬಿಕೆಗಳನ್ನು ಇದು ಒಂದು ರೀತಿ ಹಿಡಿದಿಟ್ಕೊಳ್ಳುತ್ತಾ ಸಿನಿಮಾ ಒಂದೊಳ್ಳೆ ಸಿನಿಮಾಗೆ ಎಮರ್ಜ್ ಆಗುತ್ತಾ ಈ ವರ್ಷದಲ್ಲಿ ಅಥವಾ ಯಾವಾಗ ರಿಲೀಸ್ ಆಗುತ್ತಾ ಅವಾಗ ಹೇಗೆ ಅಂತ?
ಇಲ್ಲ, ಡೆಫಿನೆಟ್ಲಿ ಪ್ರಾಮಾಣಿಕವಾಗಿ ಮಾಡಿದ್ದಾರೆ. ಇದು ಎಲ್ಲ ಪ್ರತಿಯೊಂದು ಫೀಲ್ಡಲ್ಲೂ ಈ ಸಿನಿಮಾದಲ್ಲಿ ತುಂಬ ಆನೆಸ್ಟಾಗಿ ಒಂದು ಒಳ್ಳೆ ಪ್ರಾಡಕ್ಟ್ ಕೊಟ್ಟಿದ್ದಾರೆ. ಸಿ, ಅದು ವರ್ಕಿಂಗ್ not working idea, ಅದು ಆ ಫಾರ್ಮುಲಾ ಯಾರಿಗೂ ಗೊತ್ತಿಲ್ಲ, ಇಲ್ಲಿವರೆಗೂ ಯಾರಿಗೂ ಗೊತ್ತಿಲ್ಲ. ಬಟ್ ಡೆಫಿನೆಟ್ಲಿ ಒಂದು ಒಳ್ಳೆಯ ಸಿನಿಮಾ ಇದು. ಅಂದರೆ very very good, very well made film ಇದಾಗಿರುತ್ತೆ. ಆ್ಯಂಡ್ ನಾನು ಕೂಡ ಕಾಯ್ತಾ ಇದ್ದೀನಿ. ಈಗ ನೀವು ಹೇಳಿದ ಹಾಗೆ ನಾನು ಕ್ಯೂರಿಯಸ್ಸಿಂದ ಕಾಯ್ತಾ ಇದ್ದೀನಿ, ಅವ್ರು ನೋಡಿ ಈ ಸಿನಿಮಾ ಅವರಿಗೆ ಯಾವ ರೀತಿ ಇಷ್ಟ ಆಗುತ್ತೆ, ಯಾವ ರೀತಿ ಕನೆಕ್ಟ್ ಆಗುತ್ತೆ ಅನ್ನೋದು ನಾನು ಕಾಯ್ತಾ ಇದ್ದೀನಿ. ಆ್ಯಂಡ್ ಅದೇ ರೀತಿ ಜನರಿಗೂ ಕೂಡ. ಬಟ್ ಥಿಯೇಟ್ರಿಕಲಿ ಒಂದು ಒಳ್ಳೆ ಫೀಲ್ ಕೊಡುವಂತಹ ಎಲ್ಲ ವಿಚಾರಗಳು ಈ ಸಿನಿಮಾದಲ್ಲಿದೆ.
ನೀವು ಎಷ್ಟು ಅದ್ಭುತವಾದ ಆ್ಯಕ್ಟರ್ ಅಂದರೆ ಯಾವ ರೀತಿ ಪಾತ್ರಗಳಿದ್ರು ಅದಕ್ಕೆ ನೀವು ಕರೆಕ್ಟಾಗಿ ಅದ್ರೊಳಗಡೆ ಒಗ್ಗಿಕೊಂಡು ಮಾಡ್ತೀರಾ ಅಂತ ನಮಗೆ ಕನ್ನಡಿಗರಿಗೆ ಆಲ್ರೆಡಿ ಗೊತ್ತಾಗಿದೆ. ಬಟ್ ಈ ಸಿನಿಮಾದಿಂದ ಒಂದು ಇನ್ನಷ್ಟು ಸ್ವಲ್ಪ ದೊಡ್ಡ ರೀಚ್, ಫಾರ್ ಎಕ್ಸಾಂಪಲ್ ಇದು 3 ಲ್ಯಾಂಗ್ವೇಜಲ್ಲಿ ಜಾಸ್ತಿ ಅಥವಾ ಪ್ಯಾನ್ ಇಂಡಿಯಾ ಲೆವೆಲಲ್ಲಿ ಬರ್ತಾ ಇದೆ ಇದು. ಯಶ್ ಅವರು ಕೂಡ ಬ್ಯಾಕ್ಗ್ರೌಂಡಲ್ಲಿ ಅಂದರೆ ಯಶ್ ಅವರ ತಾಯಿಯವರು ಇರೋದ್ರಿಂದ ಸ್ವಲ್ಪ ಅದರಿಂದ ಇನ್ನಷ್ಟು ನೀವು ಬೆಳೆದು ಜೊತೆಗೆ ನೀವು ಡಿರೆಕ್ಷನ್ ಕೂಡ ಮಾಡ್ತೀರಾ. ಸೊ ಮುಂದೆ ಯಾವ ರೀತಿ ಪ್ಲ್ಯಾನ್ಸ್ ಎಲ್ಲ ನೀವು ಹಾಕ್ಕೊಂಡಿದ್ದೀರಾ? Because after like ಯಶ್ ಅವರ ತಾಯಿಯ ಪ್ರೊಡಕ್ಷನ್ ಇದು ಅಂತ ಹೇಳುವಾಗ ನಿಮ್ಮ ತಲೆಯಲ್ಲಿ ಸ್ವಲ್ಪ ಕೆಲವೊಂದಷ್ಟು ವಿಷಯಗಳು ಓಡಿರುತ್ತೆ. ಸೊ ಯಾವ ರೀತಿ ಇಲ್ಲಿಂದ ನಿಮ್ಮ ಜರ್ನಿ ಚೇಂಜ್ ಆಗ್ಬೋದು ಅಂತ ನಿಮಗೆ ಅನಿಸಿದೆ ನಿಮ್ಮ ಸಿನಿಮಾ ಜರ್ನಿ?
ಖಂಡಿತವಾಗ್ಲೂ ಒಂದು ಪಾಸಿಟಿವ್ ವೈಬ್ ಇದೆ ಬ್ರದರ್. ಅಂದರೆ ಏನೋ ಒಂದು ಆಗುತ್ತೆ ಅನ್ನೋ ವೈಬ್ ಇದೆ, ಖುಷಿ ಇದೆ. ಆ್ಯಂಡ್ ಅದ್ರ ಜೊತೆ ಒಂದು ದೊಡ್ಡ ಜವಾಬ್ದಾರಿ ಕೂಡ ಇದೆ, ಅದು ಇದೆ. ಆ್ಯಂಡ್ ಖಂಡಿತವಾಗ್ಲೂ ಒಂದು ಒಳ್ಳೆ ಮೇಕ್ ಓವರ್, ಒಂದು ಒಳ್ಳೆ ಚೇಂಜ್ ಓವರ್ ಒಬ್ಬ ಆ್ಯಕ್ಟರ್ಗೆ ಬೇಕು. ಅದು ಪ್ರತಿ ಕಾಲಘಟ್ಟದಲ್ಲೂ ಅವನಿಗೆ ಒಂದೊಂದು ಚೇಂಜ್ ಓವರ್ ಕೊಡುವಂಥ ಸಿನಿಮಾ ಬೇಕು. ಆ ಸಿನಿಮಾ ಇದಾಗಿರುತ್ತೆ ಅನ್ನೋ ನಂಬಿಕೆ ನನಗಿದೆ. ಹಾಗೆ
ಸೊ ಕೊನೆಯದಾಗಿ ನಿರ್ದೇಶಕರು ಕೂಡ ಆಗಿರೋದ್ರಿಂದ ಅಂದರೆ ನೀವು ತುಳು ಸಿನಿಮಾ ಮಾಡ್ತಾ ಇದ್ದೀರಾ ಆ್ಯಕ್ಚುಲಿ. ಸೊ ಕನ್ನಡದಲ್ಲಿ ಯಾವೆಲ್ಲ ಲೈಕ್ ಹೀರೋಗಳನ್ನು ನೀವು ಆ್ಯಕ್ಚುಲಿ ಡಿರೆಕ್ಟ್ ಮಾಡಬೇಕು ಅನ್ನೋಂತಹ ಆಸೆ ಇದೆ? ಶಿವಣ್ಣ ಜೊತೆ ಆ್ಯಕ್ಟ್ ಮಾಡಿದ್ರು ಆಲ್ರೆಡಿ.
ಅದೇ to start with Shivanna sir.
ಸೊ ಅದೇ
ಅಂದರೆ ಅಷ್ಟು ದೊಡ್ಡ ಅವಕಾಶ ಸಿಗತ್ತೆ ಇಲ್ಲೋ ನನಗೆ ಗೊತ್ತಿಲ್ಲ, I don't know. ಈಗ ಒಂದು ತುಳು ಸಿನಿಮಾ ಮಾಡ್ತಾ ಇದ್ದೀನಿ ಅಷ್ಟೇ, ಅದು ಹೇಗಾಗುತ್ತೆ ಅನ್ನೋ ಅಂತ ಗೊತ್ತಿಲ್ಲ. But to start with 100% Shivanna. <laughs>
Thank you so much Prithvi ಅವರೇ, ಸಾಕಷ್ಟು ವಿಷಯಗಳನ್ನು ಹಂಚ್ಕೊಂಡ್ರಿ. ಆಲ್ the best, ಒಳ್ಳೆ ಪ್ರಯತ್ನ ಇದಾಗಿರಲಿ ಅಂತ ನಾನು ಅಂದ್ಕೊಳ್ತೀನಿ. ಅಫ್ಕೋರ್ಸ್ ಈಗೇನು ಲೋ ಫೇಸ್ ಇದೆ ಅದನ್ನು ತೊಡೆದು ಹಾಕಿ ಒಂದು ಬ್ಲಾಕ್ ಬಸ್ಟರ್ ಸಿನಿಮಾ ಆಗಿ ಹೊರಹೊಮ್ಮಲಿ, ಅಂದರೆ ಎಲ್ಲ ದೇಶ ವಿದೇಶಗಳಿಗೂ ಈ ಸಿನಿಮಾ ತಲುಪೋ ಥರ ಆಗಲಿ ಅಂತ ನಾನು ಆಶಿಸ್ತೀನಿ. All the best ನಿಮಗೆ. ಎಸ್, ಸೊ ಸ್ನೇಹಿತರೆ, ಇದಾಗಿತ್ತು pruthvi ambaar ಅವರ ಮಾತುಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.